Audio Jungle.
Gangavathi ತಾಲೂಕಿನ ಬಸಪಟ್ಟಣ ಗ್ರಾಮದಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಶ್ರೀಧರ್ ಡ್ಯಾಗಿ ಮತ್ತು ಉಪಾಧ್ಯಕ್ಷರಾಗಿ ಮುರ್ತುಜ ಸಾಬ್ ಹಿರೇಮನಿ ಇವರು ಆಯ್ಕೆಯಾಗಿದ್ದಾರೆ. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳು ರೈತರಿಗೆ ಕೆಲಸಗಳು ಮತ್ತು ಪ್ರಾಮಾಣಿಕವಾಗಿ ಮಾಡುವುದಾಗಿ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು ನಮ್ಮ ಎಟಿಯೊಂದಿಗೆ ತಿಳಿಸಿದ್ದಾರೆ.
ಹಾಂ ಹಾಂ ಇನ್ನೂ ನೋಡಿಲ್ಲ. ನೀನು ಏನು ನೋಡೋದು ಅಂತಮ್ಮ? ಏನು ನೋಡೋದು?
ನೋಡ್ರಿ, ಅದು ಲೆಕ್ಕ ಮಾಡಿ
ನೀವು ನಿಂದ್ರಿಸ್ಕೊಂತ ಅದೇನು ಅಂತಾರಲ್ಲ, ಇಲ್ಲ, ಅದಕ್ಕೆ.
ಸಹಕಾರ ಸಂಘದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸರ್ ಸದಸ್ಯರಿಗೂ ಹಾಗೂ ದಾಸನ ಮುಖಂಡರು ಮತ್ತು ಒಡ್ರಟ್ಟಿ, ಬಸಪಟ್ಟಣ, ಆರಾಳ ಎಲ್ಲ ಮುಖಂಡರುಗಳಿಗೆ ನಾನು ಈ ಈ ಮೂಲಕ ಧನ್ಯವಾದಗಳನ್ನು ತಿಳಿಸಲಾಗುತ್ತೇನೆ.
ಸೊಸೈಟಿ ಬಸವಪಟ್ಟಣ ವತಿಯಿಂದ ನಮ್ಮ ಒಡ್ರಟ್ಟಿ, ಆರಾಳು, ಬಸವಪಟ್ಟಣ, ದಾಸನಾಳು ಎಲ್ಲ ಊರು ಹಿರಿಯರು ಮತ್ತು ಊರಿನ ಮುಖಂಡರು ಎಲ್ಲ ಸೇರಿಸಿ ನಮ್ಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೆ ನಮಸ್ಕಾರ ಹೇಳುತ್ತಾ ವಂದನೆಗಳು ಸಲ್ಲಿಸುತ್ತೇನೆ.
ನಮಸ್ಕಾರಗಳು. ಬಸಪಟ್ಟಣ ಕೃಷಿ ಪತ್ತಿನ ಸಹಕಾರಿ ಸಂಘ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಆ, ಚುನಾ ಉದ್ಯ- ಆಯ್ಕೆಗಾಗಿ ಚುನಾವಣೆ ನೆರವೇರಿತು. ಆ, ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಶ್ರೀಧರ್ ತಂದೆ ಬಾಲಪ್ಪ ಡ್ಯಾಗಿ ಅವರು ನಾಮಪತ್ರವನ್ನು ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಶ್ರೀಯುತ ಮುರ್ತುಜಾ ಸಾಬ್ ಮಾಬು ಸಾಬ್ ಹಿರೇಮನಿಯವರು ನಾಮಪತ್ರವನ್ನು ಸಲ್ಲಿಸಿದರು. ಈ ಎರಡು ಸ್ಥಾನಗಳಿಗೆ ಆ, ಒಂದೊಂದು ನಾಮಪತ್ರ ಮಾತ್ರ ಬಂದ ಕಾರಣ ಮತ್ತು ನಾಮಪತ್ರಗಳು ಕ್ರಮಬದ್ಧವಾಗಿದ್ದು ಅಂಗೀಕಾರವಾದ ಕಾರಣ ಶ್ರೀಯುತ ಶ್ರೀಧರ್ ಬಾಲಪ್ಪ ಡ್ಯಾಗಿ ಅರಾಳ್ ಇವರನ್ನು ಈ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಘೋಷಿಸಲಾಗಿದೆ. ಹಾಗೆಯೇ ಶ್ರೀಯುತ ಮುರ್ತುಜ ಸಾಬ್ ಮಾಬು ಸಾಬ್ ಹಿರೇಮನಿಯವರನ್ನು ಈ ಒಂದು ಪತ್ತಿನ ಸಹಕಾರಿ ಸಂಘದ ಉಪಾಧ್ಯಕ್ಷರಾಗಿ ಘೋಷಣೆಯನ್ನು ಘೋಷಣೆಯನ್ನು ಮಾಡಲಾಗಿದೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ನಡೆದ ಚುನಾವ ಒಂದು ಚುನಾವಣೆಯಲ್ಲಿ ಒಂದು ಅವಿರೋಧವಾಗಿ ಮತ್ತು ಮತದಾನದ ಮೂಲಕ ಚುನಾವಣೆಯಲ್ಲಿ ಆಯ್ಕೆಯಾಗಲು ಕಾರಣೀಕರ್ತರಾದ ಬಸಪಟ್ಟಣ ಗ್ರಾಮದ ಹಿರಿಯರು, ಎ ಪಿ ಎಮ್ ಸಿ ಮಾಜಿ ಅಧ್ಯಕ್ಷರು, ಹಾಲುಮತ ಸಮಾಜದ ತಾಲೂಕಾ ಅಧ್ಯಕ್ಷರಾದ ಯಮನಪ್ಪ ವಿಠಲಾಪುರ್, ಮಾಜಿ ಎ ಪಿ ಎಮ್ ಸಿ ಅಧ್ಯಕ್ಷರಾದ ನೀಲಪ್ಪ ಸಣ್ಣಕ್ಕಿ ಅವರಿಗೂ ಹಾಗೂ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶರಣೇಗೌಡರು, ಬಸನಗೌಡರು, ಚಿಲುಕುರಿ ಪ್ರಸಾದರವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಟಿ ಆಂಜನೇಯ ಅವರು, ಜೆ ಹಸೇನ್ ಸಾಬ್, ನೆಹರು ಸಾಬ್, ತಿರುಪಣ್ಣ ಡಂಬರ್, ನಾಗರಾಜ್ ಅಂಗಡಿ, ದಾಸನಾಳ್ ಗ್ರಾಮದ ಹಿರಿಯರಾದ ವೀರನಗೌಡರು ಗಚ್ಚಿನಮನಿ, ಹುಸೇನಪ್ಪ ಇಳಿಗೀರ್, ದಾ ದೇವೇಂದ್ರ ಗೌಡರು, ಒಡಟ್ಟಿ ಗ್ರಾಮದ ಹಿರಿಯರಾದ ಸಿದ್ದಲಿಂಗಪ್ಪ ಗೌಡರು, ಗೌಡಪ್ಪ ಗೌಡರು, ಕರಿಯಪ್ಪ ಸಂಗಟಿ ಮತ್ತು ಆರಾಳ್ ಗ್ರಾಮದ ಹಿರಿಯರಾದ ನವಲಿ ಯಮನಪ್ಪ, ವೀರೇಶಪ್ಪ ಡ್ಯಾಗಿ ಹಾಗೂ ರುದ್ರೇಶ್ ಡ್ಯಾಗಿ, ರುದ್ರೇಶ್ ಗಂಗಾವತಿ, ಭೀಮನ್ಗೌಡರು, ಚನ್ನವೀರನಗೌಡರು ಎಲ್ಲರಿಗೂ ನಮ್ಮ ಸಹಕಾರ ಸಂಘದ ಪರವಾಗಿ, ಸಿಬ್ಬಂದಿ ವರ್ಗದವರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿಯಾಗಿ ಈ ದಿನ ನಡೆದ ಅಧ್ಯಕ್ಷ ಅದ್ ಉಪ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀ ಶ್ರೀಧರ್ ಡ್ಯಾಗಿ ಆರಾಳ್ ಅವರಿಗೂ ನಮ್ಮ ಒಂದು ಸಹಕಾರ ಸಂಘದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿಯಾಗಿ ಉಪಾಧ್ಯಕ್ಷರಾದಂಥ ವಡ್ರಟ್ಟಿ ಗ್ರಾಮದ ಮುರ್ತುಜಾ ಸಾಬ್ ಹಿರೇಮನಿ ಅವರಿಗೂ ನಮ್ಮ ಸಹಕಾರ ಸಂಘದ ಸಿಬ್ಬಂದಿಯವರ ಪರವಾಗಿ ಎಲ್ಲ ಹೃತ್ಪೂರ್ವಕ ಧನ್ಯವಾದಗಳನ್ನು ಅವರಿಗೆ ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳಿಗೂ, ಎ ಟಿ ವಿ ಮಾಧ್ಯಮ ಮಾಧ್ಯಮದವರಾದ ಶಿವಪ್ಪ ನಾಯಕ್ ರವರಿಗೂ ಚುನಾವಣೆಯ ಅಧಿಕಾರಿಗಳಾಗಿ ಆಗಮಿಸಿ ಚುನಾವಣೆಯ ಪೂರ್ವ ದಿನಾಂಕದಿಂದ ಇಲ್ಲಿಯವರೆಗೆ ನಮ್ಮ ಜೊತೆಗಿದ್ದು ಚುನಾವಣೆ ಏಳ ವೇಳಾಪತ್ರಿಕೆಯಂತೆ ಕಾರ್ಯನಿರ್ವಹಿಸಿದ್ದಕ್ಕಾಗಿ ಉತ್ ಅತ್ಯುತ್ತಮವಾಗಿ ಅವರಿಗೆ ನಾವು ನಮ್ಮ ಒಂದು ಸಿಬ್ಬಂದಿ ವರ ವರ್ಗದವರಿಂದ ಹಾಗೂ ನಮ್ಮ ಸಹಕಾರ ಸಂಘದ ವತಿಯಿಂದ ಅವರಿಗೆ ಶಿವಾನಂದ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಿಮ್ಮ ಹೆಸರು ಲಾಸ್ಟ್.
ಮಂಜುನಾಥ್ ಕುರಿ, ಸಾಕಿನ್ ಬಸಪಟ್ಟಣ.
ಸಂಘದ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾದಂಥ ಅರಳ್ ಗ್ರಾಮದ ಸೋದರರಂಥ ಶ್ರೀಧರ್ ಅವರು ಅಧ್ಯಕ್ಷ ಸ್ಥಾನವನ್ನು ಏನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಹಲೋ, ಆಯ್ತಪ್ಪ, ನ್ಯೂಸ್ ಚಾನಲ್.
ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಒಟಟ್ಟಿ ಗ್ರಾಮದ ಸೋದರರಂಥ ಮುರ್ತು ಸಾಬ್ರು ಕೂಡ ಈ ಒಂದು ನಾಲ್ಕು ಗ್ರಾಮದ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಈ ಒಂದು ಪ್ರ ಸಮನಾಗಿ ಎಲ್ಲ ಊರಿಗೂ ಒಂದು ಸ್ಥಾ ಸ್ಥಾನಮಾನ ಸಿಗಲಿ ಅಂತಂದು ಚೀಟಿ ಎತ್ತುವ ಮುಖಾಂತರ ಎಲ್ಲ ಒಂದು ಎಲ್ಲರಿಗೂ ಅಧಿಕಾರ ಸ ಕೊಡಬೇಕೆಂಬ ಉದ್ದೇಶದಿಂದ ಈ ಒಂದು ನಿರ್ಣಯದಿಂದ ಇವಾಗ ಅವಿರೋಧವಾಗಿ ನಾವೊಂದು ಅಧ್ಯಕ್ಷ ಉಪಾಧ್ಯಕ್ಷನ ಮಾಡಿದ್ವಿ. ಅವರು ರೈತರ ಪರವಾಗಿ ಎಲ್ಲ ಚೆನ್ನಾಗಿ ಕೆಲಸ ಮಾಡಲಿ ಅಂತ ಅವರಿಗೆ ಶುಭ ಹಾರೈಸುತ್ತಾ ಒಂದೇ.
ಬಸವಪಟ್ಟಣ, ವಡ್ರಟ್ಟಿ, ಆರಾಳು, ದಾಸ್ತಾಳು ಗ್ರಾಮದ ಏನು V V S S N ಸೊಸೈಟಿಯ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸತಕ್ಕಂಥ ಅಲಂಕರಿಸಿರ್ತಕ್ಕಂಥ ಆರಾಳು ಗ್ರಾಮದ ಶ್ರೀಧರ್ ಅವರೇ, ಅದೇ ಥರನಾಗಿ ಒಡ್ರಟ್ಟಿ ಗ್ರಾಮದ ಸದಸ್ಯನಾಗಿ ಈ ಉಪಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದಂಥ ಮುತ್ತು ಸಾಬ್ ಅವರೇ, ಈ ಒಂದು ಸದಸ್ಯತ್ವ ಎಲ್ಲರನ್ನು ಒಳಗೊಂಡು ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಸಹಕಾರ ಕೊಟ್ಟಂಥ ಎಲ್ಲ ಸದಸ್ಯರು, ಊರಿನ ಗುರು ಹಿರಿಯರು ಎಲ್ಲರೂ ಸೇರ್ಕೊಂಡು ಇವತ್ತು ಅವರನ್ನು ಅವಿರೋಧವಾಗಿ ಇವತ್ತು ಅಲಂಕರಿಸಿದ್ದಾರೆ ಅಧ್ಯಕ್ಷ ಸ್ಥಾನವನ್ನು. ಅವರಿಗೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ಥರನಾಗಿ ಮುಂಬರುವಂಥ ದಿನಗಳಲ್ಲಿ ಇವತ್ತು ನಾಲ್ಕು ಗ್ರಾಮದಲ್ಲಿ ಇರ್ತಕ್ಕಂಥ ರೈತರಿಗೆ ಏನು ಸೌಕರ್ಯವನ್ನು ಕೊಡಬೇಕು, ಸಾಲ ರೂಪದಲ್ಲಿರಲಿ, ಇವತ್ತು ಸಹಾಯ ರೂಪದಲ್ಲಿರಲಿ, ಅವ್ರಿಗೇನು ಸೌಲಭ್ಯ ಕೊಡಬೇಕು ರೈತರಿಗೆ, ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರನ್ನು ಅನುಕೂಲ ಮಾಡಿ ಕೆಲಸ ರೈತರಿಗೆ ಅನುಕೂಲ ಮಾಡಿ ಕೊಡಬೇಕು. ಇವತ್ತೇನೋ ರಾಸಾಯನಿಕ ಗೊಬ್ಬರ ಇರ್ಬೋದು, ಪೆಸ್ಟಿಸೈಡ್ಸ್ ಇರ್ಬೋದು, ಇವತ್ತು ಅನೇಕ ರೈತರಿಗೆ ಬ ತಲುಪುವಂಥ ಇವತ್ತು ಇಲ್ಲಿ ಇವ್ರ ಕ ಸೊಸೈಟಿ ಕೈಲಿಂದ ಸ- ಸಂಪೂರ್ಣವಾಗಿ ರೈತರಿಗೆ ಮುಟ್ಟುವಂಥ ಕೆಲಸ, ಗೊಬ್ಬರ ಇರ್ಬೋದು, ದ- ರಾಸಾಯನಿಕ ಗೊಬ್ಬರಗಳು ಇರ್ಬೋದು, ಸಂಪೂರ್ಣ ಮುಟ್ಟುವಂಥ ಕೆಲಸ ತಾವೆಲ್ಲರೂ ಸೇರಿ ಮಾಡಿ ರೈತರಿಗೆ ಒಂದು ಯಶಸ್ಸು ತರಬೇಕಂತ ತಮ್ಮಲ್ಲಿ ಈ ಮೂಲಕ.
ಇವತ್ತು ಬಸಪಟ್ಟಣ ವಿ ಎಸ್ ಎಸ್ ಎನ್ ಸಹಕಾರಿ ಸಂಘದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಆರಾಳ ಗ್ರಾಮದ ಶ್ರೀಧರ್ ಡ್ಯಾಗಿ ಅವರು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ವಡ್ರಟ್ಟಿ ಗ್ರಾಮದ ಮುತ್ತು ಸಾಬ್ ಅವರು ಉಪಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಇವರಿಗೆ ನಮ್ಮ ಎಲ್ಲ ವಿ ಎಸ್ ಎಸ್ ಎನ್ ಸದಸ್ಯರು ಮತ್ತು ನಾಲ್ಕು ಗ್ರಾಮಗಳ ಹಿರಿಯರು ಮುಖಂಡರ ಪರವಾಗಿ ನಾವು ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ವಿ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಪದಾಧಿಕಾರಿಗಳು ಈ ಒಂದು ಚುನಾವಣೆಯಲ್ಲಿ ಗೆದ್ದು ಬಂದಿರತಕ್ಕಂಥ ಎಲ್ಲರೂ ಉತ್ತಮವಾದಂಥ ಒಂದು ಆಡಳಿತವನ್ನು ನೀಡಲಿ, ಈ ನಾಲ್ಕು ಹಳ್ಳಿಗಳಿಗೆ ಉತ್ತಮವಾದಂಥ ಆಡಳಿತ ಸೇವೆಯನ್ನು ನೀಡಿ ಗ್ರಾಮದ ರೈತರ ಏಳಿಗೆಯಲ್ಲಿ ಪಾಲ್ಗೊಳ್ಳಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ.
ಸಹಕಾರಿ ಬ್ಯಾಂಕ್ ಬಸಪಟ್ಟಣ ಇವತ್ತು ನೂತನವಾಗಿ ಸದಸ್ಯರು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಲಾಯಿತು. ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಯಾಕಂದರೆ ನಾಲ್ಕು ಗ್ರಾಮದ ಗುರು ಹಿರಿಯರು ಹಾಗೂ ಚುನಾಯಿತ ಪ್ರತಿನಿಧಿಗಳೆಲ್ಲರೂ ಸೇರಿ ಇವತ್ತು ಆಯ್ಕೆ ಮಾಡೋದಕ್ಕಾಗಿ, ಯಾಕಂದರೆ ಈ ಮುಂಬರುವ ದಿನಮಾನಗಳಲ್ಲಿ ಎಲ್ಲರೂ ಯುವಕರಿಗೆ ಭಾಳ ಆದ್ಯತೆ ಕೊಡ್ತಾ ಕೊಟ್ಟರು. ಯಾಕಂದರೆ ಬಸಪಟ್ಟಣ ಗ್ರಾಮದಿಂದ, ಆಮೇಲೆ ಆರಾಳ ಗ್ರಾಮದಿಂದ ಡ್ಯಾಗಿ ಶ್ರೀಧರ್ ಅವರು ಆಯ್ಕೆ ಆದರು.
ಬಸವಪಟ್ಟಣದಾಗ ಇದೀನಿ, ಒಂದು ಹತ್ತು ನಿಮಿಷ ಬರ್ತೀನಿ, ಬಂದು ಫೋನ್ ಮಾಡ್ತೀನಿ.
ಒಡ್ರಟ್ಟಿ ಗ್ರಾಮದಿಂದ ಮುರ್ತುಜೆ ಸಾಬ್ ಇವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರು. ಈ ಒಂದು ಸೇವೆಯಲ್ಲಿ, ರೈತರ ಒಂದು ಸೇವೆಯಲ್ಲಿ ಅನೇಕ ರೀತಿಯಿಂದ ಸರ್ಕಾರಿ ಸವಲತ್ತುಗಳು ಸಿಗ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಎಲ್ರಿಗೆ ಸಮನಾಗಿ ದೊರಕುವಂತೆ ಅವರು ಸಹಾಯ ಮಾಡಲಿ. ಆಮೇಲೆ ಅನೇಕ ರೀತಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ ರೈತರಿಗೆ ಹಗಲಿರುಳು, ಯಾಕಂದ್ರೆ ರೈತರ ಸೇವೆಯಲ್ಲಿ ಅನೇಕರು ಬರೇ ಬೆರಳೆಣಿಕೆಯಲ್ಲಿ ಹೇಳ ಹೇಳೋದು ಮಾತ್ರ ಉಳಿತು, ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಹಂಗಾಗಿ ಈ ಒಂದು ಯುವಕರಾಗಿರುವುದರಿಂದ ಅನೇಕ ಒಂದು ಮಜ್ಜಲುಗಳಲ್ಲಿ ಅನೇಕ ಯೋಜನೆಗಳನ್ನು ಈ ಒಂದು ಗ್ರಾಮಗಳಲ್ಲಿ, ನಾಲ್ಕು ಗ್ರಾಮಗಳಲ್ಲಿ ಒಡ್ರಟ್ಟಿ, ಬಸಪಟ್ಟಣ, ಆರಾಳ್, ದಾಸನಾಳು ಎಲ್ಲ ಗ್ರಾಮಗಳಿಗೆ, ನಾಲ್ಕು ಗ್ರಾಮಗಳಿಗೆ ತಗೊಂಬಂದು ಅವರು ಸೇವೆ ಸಲ್ಲಿಸಲಿ ಈ ಮೂಲಕ ನಾನು ವಿನಂತಿಸ್ತೀನಿ.